ಅದೇನ ವಿಷ ಕುಡ್ದು ಸತ್ತೋಗ್ಬೇಕಾ? ಒಂದು ಕೆಲಸ ಮಾಡಿ, ನೀರು ತಗೊಂಡೋಗೋಕ್ಕಿಂತ ಮುಂಚೆ ಎಲ್ಲ ಅಲ್ಲಿಗೂ ವಿಷ ಕುಡಿಸಿ ಆಮೇಲೆ ತಗೊಂಡೋಗಿ. ಅವಾಗ ಯಾರಿರ್ತಾರೆ ನಿಮ್ಮನ್ನ ಕೇಳೋ?
RRS News ವಾಟದ ಹೊಸಹಳ್ಳಿ ವರದಿ. ನೀವು ಕೊಡುವ ಬಾಗಿನವೇ ಬೇಡ, ನಮ್ಮ ನೀರು ನಮಗೆ ಬಿಡಿ, ಮಾಜಿ ಉಪಾಧ್ಯಕ್ಷರಾದ ತ್ರಿವೇಣಿ ಸೂರ್ಯನಾರಾಯಣ ರೆಡ್ಡಿ ಹೇಳಿಕೆ. ಗೌರಿಬಿದನೂರು ನಗರಕ್ಕೆ ವಾಟದ ಹೊಸಳ್ಳಿ ಕೆರೆ ನೀರನ್ನು ತೆಗೆದುಕೊಂಡು ಹೋಗುವುದನ್ನು ವಿರೋಧಿಸಿ ವಾಟದ ಹೊಸಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲಾ ಸದಸ್ಯರು ಸಭೆ ಸೇರಿ ಪಕ್ಷಾತೀತವಾಗಿ ವಿರೋಧವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಉಪಾಧ್ಯಕ್ಷರಾದ ಶ್ರೀಮತಿ ತ್ರಿವೇಣಿ ಸೂರ್ಯನಾರಾಯಣ ರೆಡ್ಡಿ ಅವರು ಮಾತನಾಡಿ, ನಗರಕ್ಕೆ ನೀವು ನೀರು ತೆಗೆದುಕೊಂಡು ಹೋಗುವುದರಿಂದ ಅಂತರ್ಜಲ ಮಟ್ಟ ಕುಸಿದು ಕೆರೆಯನ್ನು ಅವಲಂಬಿಸಿರುವ ರೈತರು ಅನ್ಯಾಯಕ್ಕೆ ಒಳಗಾಗುತ್ತಾರೆ. ಹಾಗೂ ನೀವು ವರ್ಷಕ್ಕೊಮ್ಮೆ ಅಣ್ಣನ ರೀತಿ ಬಾಗಿನ ಕೊಡುತ್ತಿದ್ದೀರಾ, ನಾವು ನಿಮ್ಮ ಅಕ್ಕತಂಗಿಯರಾಗಿ ಮನವಿ ಮಾಡುತ್ತಿದ್ದೇವೆ. ನಮಗೆ ನೀವು ಕೊಡುವ ಬಾಗಿನ ಕೊಡದಿದ್ದರೂ ಪರವಾಗಿಲ್ಲ, ನಮ್ಮ ಕೆರೆಯ ನೀರನ್ನು ನಮಗೆ ಕೊಡಿ ಎಂದು ಒತ್ತಾಯಿಸಿದರು. ಗ್ರಾಮ ಪಂಚಾಯಿತಿ ಸದಸ್ಯರಾದ ಬಂಡಪಲ್ಲಿ ಮೂರ್ತಿ ರವರು ಮಾತನಾಡಿ, ಈ ದಿನ ನಾವು ಗ್ರಾಮ ಪಂಚಾಯಿತಿಯಲ್ಲಿ ಸಭೆ ಕರೆದು ಗೌರಿಬಿದನೂರು ನಗರಕ್ಕೆ ನೀರು ತೆಗೆದುಕೊಂಡು ಹೋಗುವುದಕ್ಕೆ ಎಲ್ಲಾ ಸದಸ್ಯರು ವಿರೋಧ ವ್ಯಕ್ತಪಡಿಸಿರುತ್ತೇವೆ. ಆದ್ದರಿಂದ ಶಾಸಕರು ವಾಟದ ಹೊಸಹಳ್ಳಿ ಕೆರೆ ನೀರನ್ನು ತೆಗೆದುಕೊಂಡು ಹೋಗುವುದನ್ನು ಬಿಟ್ಟು ಗೌರಿಬಿದನೂರು ಸಮೀಪದಲ್ಲಿರುವ ಗೊಟಕನಾಪುರ ಕೆರೆ, ಕಿಂಡಿ ಅಣೆಕಟ್ಟು, ಉತ್ತರ ಪಿನಾಕಿನಿ ನದಿಗಳಿಗೆ ಎತ್ತಿನಹೊಳೆ ನೀರನ್ನು ಹರಿಸಿಕೊಂಡು ನಗರಕ್ಕೆ ಕುಡಿಯಲು ನೀರು ಕೊಡಬೇಕು. ಹಾಗೂ ಈ ಯೋಜನೆಯನ್ನು ಇಲ್ಲಿಗೆ ನಿಲ್ಲಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು. ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುಬ್ರಮಪ್ಪರವರು ಮಾತನಾಡಿ, ಮಾನ್ಯ ಶಾಸಕರು ಈ ನೀರನ್ನು ನಗರಕ್ಕೆ ತೆಗೆದುಕೊಂಡು ಹೋಗುವುದರಿಂದ ಸುಮಾರು 4000 ಕುಟುಂಬಗಳು ಬೀದಿಗೆ ಬರುತ್ತವೆ. ಅದುದರಿಂದ ಕೆರೆಯ ನೀರನ್ನು ನಾವು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ಈ ಯೋಜನೆ ಇಲ್ಲಿಗೆ ಕೈಬಿಡಬೇಕು ಎಂದು ಒತ್ತಾಯಿಸಿದರು. ಈ ಸಭೆಯಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುನಿತಾ ಮಹೇಶ್, ಉಪಾಧ್ಯಕ್ಷರಾದ ಚಂದ್ರಕಲಾ ಶ್ರೀನಿವಾಸ್ ಹಾಗೂ ಸದಸ್ಯರಾದ ಕೃಷ್ಣಮೂರ್ತಿ, ಮುದ್ದಮ್ಮ, ಜಯಲಕ್ಷ್ಮಮ್ಮ, ಆದಿನಾರಾಯಣರೆಡ್ಡಿ, ವಿಜಯ್ ಕುಮಾರ್, ನರಸಿಂಹಮೂರ್ತಿ, ಬಿ ಕಳಾವತಿ, ನಾರಾಯಣಸ್ವಾಮಿ, ಎನ್ ರಾಜೇಶ್, ಚಿನ್ನಮ್ಮ, ನಾಗರತ್ನಮ್ಮ, ಮೀನಾಕ್ಷಿ, ಚಂದ್ರಾರೆಡ್ಡಿ, ಲಕ್ಷ್ಮೀ ಸಿ ರವರು ಭಾಗವಹಿಸಿದ್ದರು.
ಅಂದರೆ ನಮ್ಮ ಪುಟ್ಟಸ್ವಾಮಿಗೌಡರು MLA ಸಾಹೇಬರು ಇಲ್ಲಿಂದ ಗೌರಿಬಿದನೂರು ಟೌನ್ಗೆ ನೀರು ಕೊಡೋಕ್ಕೆ ಅಂತ ಒಂದು ಪ್ರಾಜೆಕ್ಟ್ ಸ್ಯಾಂಕ್ಷನ್ ಆಗಿದೆ ಅಂತ ಇಲ್ಲಿಂದ ತಗೊಂಡು ಹೋಗೋಕ್ಕೆ ಒಂದು ಪ್ಲ್ಯಾನ್ ಮಾಡಿದ್ದಾರೆ. ನಾವಿಲ್ಲಿ ಕೆರೆ ಕೆಳಗಡೆ ಇರೋ ಈ ಜಮೀನು ನಂಬ್ಕೊಂಡು ಬದುಕ್ತಾ ಇರೋ ರೈತರು ನಮ್ಗೆ ನೀರೇ ಬೇಕು, ನೀರು ಬೇಕೇ ಬೇಕು. ಮತ್ತು ಇಲ್ಲಿಂದ ನಮ್ಗೆ ಕುಡಿಯೋ ನೀರು ಕೂಡ ಕಷ್ಟ ಆಗುತ್ತೆ ಎತ್ಕೊಂಡು ಹೋದರೆ. ಇದೆಲ್ಲ ನಾವು ರೈತರು ಸಮೇತ ಎಲ್ಲ ಸೇರಿಕೊಂಡು ಚಳವಳಿ ಮಾಡಿದ್ದೀವಿ.
ನಾವು ನಿಮ್ಮನ್ಗೆ ಹೇಳೋದೊಂದೇ, ನೀವೇನು ಈ ಮಾಡಬೇಕು ಅಂತ ಹೊರಟಿದ್ದೀರಾ ಈ ಪ್ರಾಜೆಕ್ಟ್ನ, ಇದರಿಂದ ಕೈ ಬಿಡಿ. ಯಾಕಂದರೆ ಇಲ್ಲಿ ನಾವು ನಿಮ್ಮನ್ನು ಗೆದ್ದು ಕಳಿಸಿರೋದು, ನಾವೇ ಪ್ರಜರ ಸರ್ಕಾರ ರಚನೆ ಮಾಡಿದ್ರೇ ಪ್ರಜೆ ಸರ್ಕಾರ. ಆ ಸರ್ಕಾರ ನೀವೇನು ಮಾಡಬೇಕು, ಫಸ್ಟ್ ಪ್ರಿಫರೆನ್ಸು ರೈತರಿಗೆ ಕೊಡಬೇಕು. ಆ ರೈತರನ್ನ ಸಂರಕ್ಷಣೆ ಮಾಡೋದೇ ನಿಮ್ಮ ಆದ್ಯ ಕರ್ತವ್ಯ. ಅದು ಬಿಟ್ಟು ನೀವು ಇಲ್ಲಿಂದ ನಮಗೆ ತೊಂದರೆ ಮಾಡಿಕೊಂಡು, ಇಲ್ಲಿನ ರೈತರಿಗೆ ನಷ್ಟ ಮಾಡಿಕೊಂಡು, ಇಲ್ಲಿಂದ ನೀರು ಎತ್ಕೊಂಡು ಹೋಗಬೇಕು ಅಂತ ಒಂದು ಯೋಚನೆ ಏನು ಮಾಡಿದ್ದೀರಾ, ಅದು ನಿಜವಾಗ್ಲೂ ತಪ್ಪು, ಅದು ತಪ್ಪು ದಾರಿ. ನೀವು ನಾನು ಇನ್ನೊಂದು ಹೇಳಕ್ಕೆ ಬಯಸಿದ್ದೀನಿ, ನೀವು ಮಾಡ್ಕೋಬೇಕಂದ್ರೆ ಬೇಜಾನ್ ಅವಕಾಶಗಳಿದ್ದಾವೆ. ಉತ್ತರ ಪಿನಾಕಿನಿ ನೀರು ನಮ್ಮ ವಾಟದಹೊಸಹಳ್ಳಿ ಕೆರೆ ನೀರಿಗಿಂತ ಜಾಸ್ತಿ ವೇಸ್ಟಾಗಿ ಪೋಲಾಗಿ ಕೆಳಗಡೆ ಹೋಗ್ತಾ ಇದ್ದಾವೆ. ನೀವೇನು ನಿಮ್ಮ ಬಜೆಟ್ ಸ್ಯಾಂಕ್ಷನ್ ಆಗಿದೆಯೋ ಆ ಬಜೆಟಿಂದ ನೀವು ಯೋಚನೆ ಮಾಡಿ ಒಂದು ಅಲ್ಲಿ ನೀವೇನು ಗೌರಿಬಿದನೂರು ನೀರು ಕೊಡಬೇಕು ಅಂತ ಇದ್ದೀರೋ ಅದನ್ನು ಅಲ್ಲಿ ಉತ್ತರ ಪಿನಾಕಿ ನೀರನ್ನ ಸ್ಟಾಪ್ ಮಾಡಿ ಅಲ್ಲೊಂದು ನೀವೇನೋ ಒಂದು ಅದು ಸೃಷ್ಟಿ ಮಾಡಿ ಗೌರಿಬಿದನೂರಿಗೆ ನೀವು ನೀರು ಕೊಡ್ಬೋದು. ನೀವು ಮನಸ್ಸು ಮಾಡಿದ್ರೆ ಅಲ್ಲೇ ನೀವು ಹುಡ್ಕೋಬೋದು ನೀರು ಕೊಡೋದಕ್ಕೆ. ಹಾಗಂತ ನಾವು ವಾಟದಹೊಸಹಳ್ಳಿ ಜನರಿಗೆ ತೊಂದರೆ ಮಾಡಿ ಇಲ್ಲಿಂದ ನೀರು ಎತ್ಕೊಂಡು ಹೋಗ್ತಾ ಇರೋದು ನಿಜವಾಗ್ಲೂ ತಪ್ಪುನೇ. ನಾನು ಇನ್ನೂ ಒಂದು ನಿಮ್ಮನ್ನು ಕೇಳೋಕೆ ಇಷ್ಟಪಡ್ತೀನಿ. ನಾವು ಅವತ್ತು ಎಲ್ಲರೂ ನಿಮ್ಮನ್ನು ಇಲ್ಲಿ ಗೆಲ್ಸಿರೋ ಜನರೇ ಇವತ್ತು ಆ ರೈತರೇ ನಿಮ್ಮನ್ನು ಇದು ವಿರೋಧ ಅಂತ ಹೇಳ್ತಾ ಇದ್ದಾರೆ. ನೀವು ಏನು ನನ್ನ ಹೆಣ್ಮಕ್ಳು ನನ್ನ ಇದು ಅಂತ ವರ್ಷಕ್ಕೊಂದ್ಸಲ ನಮಗೆಲ್ಲ ಬಾಗಿನ ಕೊಟ್ಟು ನೀವೆಂಥದೇ ಕೊಡಲಿ, ಅದು ನಮ್ಮ ಮನೇಲಿ ಇಟ್ಕೊತೀವಿ. ಏಕೆ ಅಂದರೆ ನೀವು ಕೊಟ್ಟಿದ್ದೀರ ಒಂದು ಗೌರವಕ್ಕೆ. ನೀವು ಆ ಬಾಗಿನ ನಮಗೆ ಕೊಡೋದೇ ಬೇಡ, ನಮ್ಮ ನೀರು ನಮಗೆ ಬಿಟ್ಬಿಡಿ. ಇಲ್ಲಿ ಏನು ನಮ್ಮ ರೈತರನ್ನ ಸಂರಕ್ಷಣೆ ಮಾಡಿ, ರೈತರಿಗೆ ಏನು ಅನುಕೂಲ ಬೇಕೋ ಅದು ಮಾಡಿಕೊಡಿ. ಇವತ್ತು ರೈತರ ದುಡಿದ್ರೇ ನೀವು ನಾಳೆ ಬೆಳಗ್ಗೆ ತಿನ್ನೋದಕ್ಕೆ ಅನ್ನ ಆಗಲಿ ಇನ್ನೊಂದಾಗಲಿ, ಎಲ್ಲ ರೈತರು ದುಡಿಯೋದೇ ಬಿಟ್ಬಿಟ್ರಿ ನೀವು ಅನ್ನ ಹೆಂಗೆ ತಿಂತೀರಾ? ಎಲ್ಲ ಮೀಟಿಂಗ್ಗಳಲ್ಲಿ ಹೇಳ್ತೀರಲ್ವ ರೈತರು ಬೆನ್ನೆಲುಬು, ಕಿಸಾನ್ ಬೆನ್ನೆಲುಬು ಅಂತ. ರೈತರಿಗೆ ಏನಕ್ಕೆ ತೊಂದರೆ ಕೊಟ್ಟು ಇನ್ನೊಂದು ಇಲ್ಲಿಂದ ತೊಗೊಂಡೋಗಿ ನಗರಕ್ಕೆ ನೀರು ಕೊಡ್ತೀರಾ? ರೈತರನ್ನ ಫಸ್ಟು ಆದ್ಯತೆ ಕೊಟ್ಟು ಅವ್ರಿಗೇನು ಇದು ಮಾಡಬೇಕು ಅದು ಮಾಡಿ. ಅಲ್ಲಿ ನಮಗೆ ಆ್ಯಕ್ಚುಲಿ ಹೇಳಬೇಕು ಅಂದರೆ ನಮ್ಗೆ ವಾಟದಹೊಸಹಳ್ಳಿ ಕೆರೆ ಅಂತರ್ಜಲ ಅಂದರೆ ನಮಗೆ ಈ ಪ್ರಕೃತಿ ಅಲ್ಲಿ ನಮ್ಮ ಹಳಬರು, ನಮ್ಮ ವಂಶ ಪರಂಪರೆ ಎಲ್ಲ ನಮ್ಮ ರೈತರು ಸೇರಿಕೊಂಡು ಅಲ್ಲಿ ಒಂದು ಕೆರೆ ಅಂತ ಒಂದು ನಿರ್ಮಾಣ ಮಾಡ್ಕೊಂಡಿದ್ದಾರೆ ಆಗಿನ ಕಾಲ ರಾಜರ ಮಹಾರಾಜರ ಕಾಲಿಂದ. ನಮ್ಗೆ ಅದೊಂದು ಬಿಟ್ಟರೆ ಬೇರೆ ನಮ್ಮ ಇದಾಗಲಿ ಕೆರೆ ದುಡಿಯೋದಕ್ಕಾಗಲಿ ಆಮೇಲೆ ಅಂತರ್ಜಲ ಆಗಲಿ ಬೇರೆ ಅವಕಾಶನೇ ಇಲ್ಲ. ಅದೊಂದೇ ನಮ್ಗೆ ಸೋರ್ಸ್ ಇರೋದು. ಇದನ್ನ ಎತ್ಕೊಂಡೋಗಿ ನೀವು ಗೌರಿಬಿದನೂರಿಗೆ ಕೊಡೋದು ಅಂತ ಏನೊಂದು ಪ್ಲ್ಯಾನ್ ಇದೆ, ನಿಜವಾಗ್ಲೂ ಅದು ಕೈ ಬಿಡಬೇಕು ಅಂತ ನಾನು ಮನವಿ ಮಾಡ್ತೀನಿ. ಇವತ್ತು ನಡೆದಿರೋ ಮೀಟಿಂಗಲ್ಲಿ ನಮ್ಮ 20 ಜನ ಸದಸ್ಯರು ಸೇರಿಕೊಂಡು ರೈತರ ಪರವಾಗಿ ನಿಂತು, ರೈತರ ಅವರ ಬೆನ್ನೆಲುಬುಗೆ ನಾವು ನಿಂತು ನಮ್ಮ ನೀರು ನಮಗೆ ಬೇಕೇ ಬೇಕು ಅಂತ ಹೇಳಿ ಇವತ್ತೆಲ್ಲರೂ ಸಮ್ಮತದಿಂದ ಇದನ್ನ ಒಂದು ಸ್ಯಾಂಕ್ಷನ್ ಮಾಡಿದ್ದೀವಿ. ನಮ್ಗೆ ಬೇಕೇ ಬೇಕು ಈ ನೀರು ಅಂತ ರೆವಲ್ಯೂಷನ್ ಸ್ಯಾಂಕ್ಷನ್ ಮಾಡಿದ್ದೀವಿ. ದಯವಿಟ್ಟು ಇದನ್ನ ಕೈ ಬಿಡಿ. ಮತ್ತೆ ಮತ್ತೆ ಬೇಡ್ಕೊತಾ ಇದ್ದೀವಿ ನಾವು, ಮತ್ತೆ ಮತ್ತೆ ನಿಮಗೆ ಮನವಿ ಮಾಡ್ತಾ ಇದ್ದೀವಿ. ಈ ನೀರನ್ನ ತಗೊಂಡೋಗೋ ಒಂದು ಯೋಚನೆ ಏನಿದೆ ಅದು ಬಿಟ್ಟು ಉತ್ತರ ಪಿನಾಕಿ ನೀರನ್ನ ನೀವು ಅಲ್ಲೇ ಸೋರ್ಸ್ ಮಾಡಿಕೊಂಡು ಅದೇ ನೀರು ಟೌನ್ ಕೊಡಿ, ನಾವು ಬೇಡ ಅನ್ನಲ್ಲ. ಹಾಗಂತ ರೈತರು ಬಾಯಿ ಹೊಡೆದು ರೈತರು ದುಡಿಯೋ ಕಷ್ಟ ಹೊಡೆದ್ರೆ ನಾಳೆ ಬೆಳಗ್ಗೆ ನಿಮ್ಗೆ ತಿನ್ನೋಕೆ ಅನ್ನ ಕೂಡ ಸಿಗಲ್ಲ.
ಒಂದೊಂದು ನೀವು ತಿನ್ನೋ ಹಗಲಲ್ಲಿ ಕೂಡ ನಮ್ಮ ಕಷ್ಟ ಇದೆ, ಅದು ಅರ್ಥ ಮಾಡ್ಕೊಳ್ಳಿ. ನಾನು ಎಲ್ರಿಗೂ ಹೇಳೋದು ಒಂದೇ, ರೈತರಿಗೆ ತೊಂದರೆ ಕೊಡೋ ಅಂತ ಯೋಚನೆನೇ ನೀವು ಬಿಡಬೇಕು. ಯಾಕಂದರೆ ರೈತರೇ ನಿಮ್ಮನ್ನು ಇಲ್ಲಿಂದ ಗೆದ್ದು ಕಳಿಸಿರೋದು. ಆ ರೈತರಿಗೆ ತೊಂದರೆ ಕೊಡಬೇಡಿ. ದಯವಿಟ್ಟು ಮತ್ತೆ ಮತ್ತೆ ಮನವಿ ಮಾಡ್ತಾ ಇದ್ದೀನಿ, ಈ ಪ್ರಾಜೆಕ್ಟಿಂದ ಕೈ ಬಿಡಬೇಕು ಅಂತ ಬೇಡ್ಕೊತಾ ಇದ್ದೀನಿ. ಎಲ್ಲ ನಮ್ಮ ವಾರ್ಡ್ ದೋಸಳ್ಳಿ ಎಲ್ಲ ಈ ಕೆರೆಗೆ ಸಂಬಂಧಪಟ್ಟಿರೋ ಎಲ್ಲ ರೈತರ ಮಹಿಳೆ ಪರವಾಗಿ ನಾನು ಬೇಡ್ಕೊತಾ ಇದ್ದೀನಿ. ಇದು ನಮ್ಮ ಬಾಗಿನ ಅಂತ ಬಿಟ್ಬಿಡಿ. ಈ ಪ್ರಾಜೆಕ್ಟ್ ಕೈ ಬಿಡ್ತೀರಾ ಅಂತ ನಂಬಿಕೆಯಿಂದನೇ ಮತ್ತೊಂದು ಸಲ ನಿಮಗೆ ಮನವಿ ಮಾಡ್ತಾ ಇದ್ದೀನಿ. ಇದನ್ನ ಬಿಟ್ಬಿಡಿ ನೀವು.